ಇವರು ಹನ್ನೆರಡು ಬೇಕಂತಲ್ಲ. ಈಗ ಎಕ್ಸಾಕ್ಟ್ಲಿ ಎಷ್ಟಿದೆ ನೋಡು, ನೂರ ಎರಡು ನೂರ ಹನ್ನೆರಡು ರೂಪಾಯಿ ಹೌದಾ? ನಿನ್ನ ಹತ್ರ ಮುನ್ನೂರ ಮುನ್ನೂರು ರೂಪಾಯಿ ತಗೊಂಡಿದ್ದಾರೆ. ಎಲ್ಲಿ? ಗೋವಾ ಚೆಕ್ ಪೋಸ್ಟಲ್ಲಿ. ಅವನಿಗೆ ಇಪ್ಪತ್ತು ರೂಪಾಯಿ ಕೊಟ್ಟರು, ಅವನಿಗೆ ಹನ್ನೆರಡೇ ರೂಪಾಯಿ ಬೇಕಂತೆ. ಯಾರಿಗೆ? ಚೆಕ್ ಪೋಸ್ಟ್ ಅಧಿಕಾರಿಗೆ. ಹನ್ನೆರಡು ರೂಪಾಯಿ ಕೊಡೋಣ, ಅದರಲ್ಲೇನಿದೆ? ಬಾ ನೀನು.
कितले चेंज चेंज कितले?
बारा रुपये जाय रे, दोनशे बारा न्हू. हां, दोनशे बारा न्हू, तीनशे रुपये घेतले बरोबर न्हू. दोनशे बारा जाय आमी दिता न्हू, ते काय ना इश्यू ना ते, there is not issue.
ಕೊಡು.
But what was that?
आसूं आसूं आसूं
ना ना, हांव दिता हांव दिता हांव दिता सायबा.
आसूं रे आसूं रे.
ना ना, दोनशे बारा ते दोनशे बारातच कित्याक म्हणल्यार हेजेर कितें आसा दोनशे बारा.
ते कितले धा आसा मरे दीस.
ओके,
हय,
तीनशे रुपये
हा, तीनशे रुपये तुमी घेतले न्हू, तीनशे रुपयाचे रिसीट दिवपा जाय.
हय, तुका शंबर दिले न्ही परत, मागीर आनी कसलो issue जालो?
दिले दिले दिले, परत दिले. No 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 problem, no issue no issue.
मागीर आनी इश्यू ना न्ही, शंबर रिटर्न दिले, बारा रुपया चेंज घे.
Thank you thank you thank you thank you thank you.
आनी कितें इश्यू आसा?
No issue no issue. तशें म्हूण ऑनलायन फोन पे कितें तरी पेमेंट करूंक जाय. कितें आसा तें दिवचें आनी वयचें.
ಅಲ್ಲೋ, ಆ ನೂರು ಆ ನೂರು ರೂಪಾಯಿ ದುಡಿಲಿಕ್ಕೆ ನೀ ಎಷ್ಟು ಕಷ್ಟ ಪಡ್ಬೇಕು ಅಂತ ಗೊತ್ತಿದೆ?
ಮತ್ತೆ
ಹುಚ್ಚ ಅಲ್ಲೋ ನೀನು? ಹಾ, ಆ ನೂರು ರೂಪಾಯಿ ದುಡಿಲಿಕ್ಕೆ ಎಷ್ಟು ಕಷ್ಟ ಪಡ್ಬೇಕು?
ಅಲ್ಲ, ನೀವು ಹೆಸರು ಎಲ್ಲ ಅಂದಿದಾರಲ್ಲ, ಅಷ್ಟ ತಗೋತಾರ ಅವ್ರು, ಬಿಡೋದಿಲ್ಲ ಅವ್ರು ಬಂದಾಗೆಲ್ಲ.
ಹಾ ಆ ಏನ ಏನ ಏನ್ ಬಿಡೋದಿಲ್ಲ?
ಏನು ಬಿಡೋದಿಲ್ಲ. ಆ ಬಂಧುಗಳೇ, ಇದು ಗೋವಾ ಮತ್ತು Karnataka R T O check post. ಇಲ್ಲಿ ಒಂದು ಗಾಡಿಗೆ ಒಂದು ಟಿ ಪಿ ತೆಗಿಬೇಕಂತಂದ್ರೆ ಎಷ್ಟು? ಎರಡು ನೂರ ಹನ್ನೆರಡು ರೂಪಾಯಿ. ಇದು ಫೋರ್ ಪ್ಲಸ್ ಒನ್ ಸೀಟರ್ದು. ಹಾಗಾಗಿ ಇಲ್ಲಿ ಮುನ್ನೂರು ರೂಪಾಯಿ ವಸೂಲಿ.
ಮುಗೀತಲ್ಲ, ಕೊಟ್ಟಲ್ಲ, ಇಶ್ಯೂ ಮಾಡೋ ಅವಶ್ಯಕತೆ ಇಲ್ಲ, ಇಶ್ಯೂ ಮಾಡಬಾರ್ದು.
ಇದೆಲ್ಲ ಆಗಬಾರ್ದು, ಅದೇ ಹೇಳಿದೆ ನಾನು.
ಕೊಟ್ಟ ಇಲ್ಲ, ಕೇಳ್ಕೊಂಡಲ್ಲ, ಇಶ್ಯೂ ಮಾಡಬಾರ್ದು.
ಇದೆಲ್ಲ ಅಲ್ಲಲ್ಲ ಇರಲಿ, ಇದೆಲ್ಲ ಆಗಬಾರ್ದು.
ಕೊಟ್ಟಿದ್ದಾನಲ್ಲ, ಕೊಟ್ಟಿದ ನಂತರ ಮುಗೀತು. ಕೊಡ್ಲಿಲ್ಲ ಅಂದ್ರೆ ಮಾತಾಡ್ಬೇಕು, ಕೊಡ್ಲಾಕ ಇಶ್ಯೂ ಮಾಡಬಾರ್ದು.
ಅಲ್ಲ ಇಲ್ಲ, ಕೊಟ್ಟಿದ್ದಾರೆ.
ನೋ ಇಶ್ಯೂ ಅಲ್ಲ.
ಅಲ್ಲ, ನೋ ಇಶ್ಯೂ ಅಲ್ಲ, ಇದು ಎಷ್ಟೋ ಜನರಿಗೆ ಇವರು ಇದೇ ರೀತಿ ಸುಲಿಗೆ ಮಾಡ್ತಾರೆ. ಸೊ ಅದಕ್ಕಾಗಿ ಇನ್ನು ಸ್ವಲ್ಪ ಹೊತ್ತಲ್ಲಿ ನಾನು ಮತ್ತೆ ಲೈವ್ ಬರ್ತೇನೆ, ದಯಮಾಡಿ.
ನೂರು ರೂಪಾಯಿ ತಿನ್ಲಿ ಕೊಟ್ಟಂಗೆ ಹಾ, ಏನ್ ಏನ್ ಕೇಳಲ್ಲ?
ಏನ್ ಕೇಳೋದಿಲ್ಲ, ಎಲ್ಲ ಕೇಳ್ತಾರೆ.
ನಾನು ಹೇಳ್ತೀನಿ, ಲಂಚ ಜೊತೆಗೆ ಕೊಡೋದು ನಿಂಗೆ ಗಾಡಿ ಬಿಡ್ತಾರ?
ಬಾ, ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ.
ನೂರು ರೂಪಾಯಿ ತಗೊಂಡದ, ಅದಕ್ಕೆ ಶಿವಮೂರ್ತಿ.
ಇದು ಗೋವಾ R T O glass ಹಾಕು, ಎ ಸಿ ಹಾಕು.
ಯಾಕೆ ಬೇಕು ಅವ್ನು ಕೇಳ್ದ ಇಲ್ಲ. ಶ್ಶೀ, ಇಂಥರ ಏನಿಲ್ಲ, ಏನ್ ಮಾಡ್ತೇನೆ ಮನಸ್ಸು ಇದೇ ಮಾಡ್ಕೊಳ್ಳೋದು.
ಇದು ಸ್ನೇಹಿತರೆ,
ಕಟ್ ಮಾಡೋ.
ಇದು
ಏನು ಚೆನ್ನಾಗಿ ಅವ ಕುಟ್ಟಿ ಎಕ್ಸ್ಕ್ಯೂಸ್ ಮಗ ಕೇಳ್ಕೊಂಡೆ ಪಾಪ ಅವ.
ಇದು ಗೋವಾ R T O check post.
ತಗ ನಿಂತ್ಕಡೆ.
ಇದು Goa R T O check post.
style ಏನ್ ಬೇಕಾದ್ರೆ ಸ್ಟೈಲ್ ಹೊಡೋದು.
ಇವತ್ತು ಯಾರೇ ಒಬ್ಬ ಕರ್ನಾಟಕದ ಏನೋ ಒಂದು ಟಿ ಪಿ ತೆಗೆಸ್ಕೊಳ್ಳಿಕ್ ಬಂದಿದ್ವಿ, ಅಲ್ಲಿ ಎರಡು ನೂರ ಹನ್ನೆರಡು ರೂಪಾಯಿ ಫೋರ್ ಪ್ಲಸ್ ಒನ್ ಸೀಟರ್ ಗಾಡಿಗೆ ಎರಡ್ ನೂರ ಹನ್ನೆರಡು ರೂಪಾಯಲ್ಲಿ ಅವ್ರು ತಗೊಂಡಿದ್ದು ಮುನ್ನೂರು ರೂಪಾಯಿ. ಚೇಂಜ್ ಇಲ್ಲ ಅಂತ. ಚೇಂಜ್ ಕೊಟ್ಟ ನಂತರ ಆ ವ್ಯಕ್ತಿ ಏನ್ ಹೇಳ್ತಾನಂತಂದ್ರೆ, ಅಲ್ಲಿ ಆರ್ ಟಿ ಓನು ಯಾವ್ದು ಸಿಬ್ಬಂದಿ ಏನು ಗೊತ್ತಿಲ್ಲ, ಅವ್ರ ಡೆಸಿಗ್ನೇಷನ್ ಇಲ್ಲ, I D card ಇಲ್ಲ, ಏನು ಇಲ್ಲ, ಅವ್ನ್ ಯಾರಂತಾನೆ ಗೊತ್ತಿಲ್ಲ. ಆ ವ್ಯಕ್ತಿ ಹೇಳ್ತಾನೆ, ಇಲ್ಲ ನೀವು ಚೇಂಜ್ ಕೊಡಿ, ನಾವು ನಿಮ್ಗೆ ಬಾಕಿ ಅಮೌಂಟ್ ಕೊಡ್ತೇವೆ ಅಂತ. ಇಂಥ ಒಂದು ಸುಲಿಗೆ ಈ ಒಂದು ಚೆಕ್ ಪೋಸ್ಟ್ ಅಲ್ಲಿ ನಡೀತಾ ಇದೆ. ಇದು ಗೋವಾ ಗವರ್ಮೆಂಟಿಗೂ ಗೊತ್ತು, ಕರ್ನಾಟಕ ಗವರ್ಮೆಂಟಿಗೂ ಗೊತ್ತು. ಯಾಕಂದ್ರೆ ಭ್ರಷ್ಟರಿಗೆ ಇದೊಂದು ಒಳ್ಳೆ ತಾಣ ದುಡ್ಡು ಮಾಡೋದಿಕ್ಕೆ. ಮುಂಚೆ ನಮ್ಮ ಟ್ಯಾಕ್ಸಿ ಡ್ರೈವರ್ಗಳು ಇವತ್ತಿನ ದಿವಸ ಬಾಡಿಗೆ ಇಲ್ಲದೆ ಏನೋ ಒಂದು ಜೀವನೋಪಾಯಕ್ಕೆ ಆ ಪ್ಯಾನಿಕ್ ಬಟನು ಆ ಪ್ಯಾನಿಕ್ ಬಟನು ಅದು ಇದು ಅಂತ ಹೇಳಿ ಗವರ್ಮೆಂಟಿಗೆ ತೆರಿಗೆ ಕಟ್ಟಿ ಇವತ್ತಿನ ದಿವಸ ಏನೋ ಒಂದು ಸಂಸಾರ ನಡೆಸ್ತಾ ಇದ್ದಾರೆ. ಅದರಲ್ಲೂ ಬ್ಯಾಂಕ್ನವ್ರ ಕಾಟ ತಾಳ್ಲಿಕ್ಕೆ ಆಗುದಿಲ್ಲ ಸ್ನೇಹಿತರೆ. ಅದರಲ್ಲಿ ಈ ಗೋವಾ ಕಡೆ ಬಾಡಿಗೆ ಬಂದ್ರೆ ಇವರು ಎರಡ್ ನೂರ ಹನ್ನೆರಡು ರೂಪಾಯಿಗೆ ಮುನ್ನೂರು ರೂಪಾಯಿ ತಗೊಳ್ಳೋರು. ಬಾಕಿ ಹಣ ಯಾರಪ್ಪನ ಮನೇನ್ ಬರುತ್ತೆ? ಯಾರು ದುಡಿತಾರದು? ಓನರ್ ದುಡಿತಾರ? ಆ ಡ್ರೈವರ್ ದುಡಿತಾರ? ಅದೇ ಇವತ್ತು ಪ್ರಶ್ನೆ ಮಾಡಿದ್ದು. ದಯಮಾಡಿ ನಿಮಗೆ ಇಂಥ ಸಮಯ ಸಂದರ್ಭ ಸಿಕ್ಕಾಗ ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡಿ ಕೇಳಿ ಅವ್ರಿಗೆ. ಅವ್ರಿಗೆ ಕೇಳ್ದವಾಗ ಅವರು ಇವತ್ತು ನಾವು ಅದೇ ಕೇಳಿದ್ವಿ, ಯಾಕಪ್ಪ ಮುನ್ನೂರು ರೂಪಾಯಿ ತಗೊಂಡೆ, ಎರಡ್ ನೂರ ಹನ್ನೆರಡು ರೂಪಾಯಿ ಇತ್ತಲ್ಲ, ನೀ ಯಾಕೆ ಮುನ್ನೂರು ರೂಪಾಯಿ? ಇಲ್ಲ ಚೇಂಜ್ ಇರ್ಲಿಲ್ಲ ಅಂದ್ರು. ಚೇಂಜ್ ಕೊಡಿ ಅಂದ್ರು. ಚೇಂಜ್ ಕೊಟ್ಟ ನಂತರ ಆ ವ್ಯಕ್ತಿ ನೂರು ರೂಪಾಯಿ ವಾಪಸ್ ಕೊಟ್ಟ. ಹನ್ನೆರಡು ರೂಪಾಯಿ ಕೊಟ್ಟ ನಂತರ ನೂರು ರೂಪಾಯಿ ವಾಪಸ್ ಕೊಟ್ಟ. ದಯಮಾಡಿ ಪ್ರಶ್ನೆ ಮಾಡಿ, ಎಲ್ಲರೂ ಜಾಗೃತರಾಗಿ ಅಂತ ಈ ಮೂಲಕ ಕೇಳ್ತಾ ಇದ್ದೇನೆ. ಯಾವುದೇ ರಾಜಕಾರಣಿಗಳು ನಿಮ್ಗೆ ಸಪೋರ್ಟ್ ಮಾಡೋದಿಲ್ಲ. ನಿಮ್ಮ ಬುದ್ಧಿ ಬಲದಲ್ಲಿ, ನಿಮ್ಮ ಛಲದಲ್ಲಿ ನೀವೇ ಪ್ರಶ್ನೆ ಮಾಡಬೇಕು ಅಷ್ಟೇ. ಆದಷ್ಟು ಈ ವಿಡಿಯೋನ ಇಡೀ ಕರ್ನಾಟಕದಾದ್ಯಂತ ಶೇರ್ ಮಾಡಿ ಮತ್ತೆ ಈ ಒಂದು ಮಾಹಿತಿಯನ್ನ ತಿಳ್ಕೊಳ್ಳಿ. ನಮಸ್ಕಾರ.